ಯಾಕ್ ರಂಗಜ್ಜ ಈ ಕಡೆ ಹೋಗ್ತಿದ್ಯಾವು? ಅಲ್ಲೇ ತೋಟ ತಾವ್ ಹೋಗ್ತಿದ್ಯಾ ಇಷ್ಟ್ ಬಿರಿನೆ? ಹಾ, ಅದ್ಯಾಕೆ ಇಷ್ಟ್ ಬಿರಿನೆ ಹೋಗ್ತಿದ್ಯಲ್ಲ ಅಂತ? ಆ ಸ್ಕೂಲ್ನ ಓಡ್ಕೊಂಡು ಹೋಗ್ತಿಲ್ಲ ಏನಿಲ್ಲ, ಏನ್ ಇಷ್ಟೊಂದು ಅರ್ಜೆಂಟ್ ಆಗಿ ಹೋಗ್ತಿದ್ಯಲ್ಲ ಅಂತ ಏನ್ ಸಮಾಚಾರ?
ಏನ್ ಇಲ್ಕಂಡ್ಲ ಪಾಪ ಗಂಗಪ್ಪ, ಏ ತೋಟತ್ತಾವ ಅದೇ ಕಾಯಿ ಕೆಡೋರು ಬಂದಾರ ಕಣ, ಕಾಯೆಲ್ಲ ಕೀಳ್ಸಿದೀನಿ. ನಮ್ಮ ಹುಡ್ಗ ಟ್ಯಾಕ್ಟ್ರಿ ತಗೊಂಡ್ ಹೋಗಿದ್ದಾನೆ, ಎಲ್ಲ ಕಾಯಿಗಳನ್ನೆಲ್ಲ ಲೋಡ್ ಮಾಡ್ಕೊಂಡು ಅತ್ಲಾಗಿಂದ ತಗೊಂಬರ್ಬೇಕು. ಅದಕ್ಕೆ ಕೂಲಿಯವ್ರು ಬೇರೆ ಬಂದಾರ ಒಂದಿಬ್ರು, ಅದಕ್ಕೆ ಹೋಗ್ತಿದ್ದೀನಿ ಅರ್ಜೆಂಟ್ ಅರ್ಜೆಂಟ್ ಆಗಿ ಅತ್ಲಾಗಿ ಕಾಯೆಲ್ಲ ಲೋಡ್ ಮಾಡಿಸ್ಕೊಂಡ್ ಅತ್ಲಾಗಿ ತಗೊಂಬರೋಣಂತ.
ನೋಡ್ದೇನ್ ರಂಗಜ್ಜ, ಅಲ್ಲ ಇಷ್ಟ್ ಬಿರಿನೆ ಕಾಯೆಲ್ಲ ಕೆಡಿಸ್ಬಿಟ್ಟು ಅಲ್ಲೇ ಲೋಡ್ ಮಾಡ್ಕೊಂಡ್ ಬರಕ್ ಹೋಗ್ತಿದ್ಯಪ್ಪ. ಹಾ, ಅಬಾ ಅಬಾ, ಈ ವಯಸ್ಸಿಗೆ ಈ ಪಾಟಿ ಕೆಲಸ ಮಾಡ್ತೀಯಲ್ಲ, ಇನ್ನು ಹುಡುಗ ಆದಾಗ ಇನ್ನೆಷ್ಟು ಕೆಲಸ ಮಾಡಿರ್ಬೇಕು ನೀನ್ ಲೆಕ್ಕ ಹಾಕು. ಆ ಇವಾಗಲೇ ನಿಂತಿತ್ತಾವ್ ನಿನ್ ಕಡಲ್ಲ ಒಂದ್ ಗಳಿಗೆ.
ಇಲ್ಲ ಸುಮ್ಕಿರ್ಲ ಪಾಪ ಗಂಗಪ್ಪ, ಅವಾಗಿಂದ ಏನ್ ನೆನ್ಪ್ ಮಾಡ್ತೀಯ, ಒಟ್ಟು ಉರಿಯುತ್ತೆ. ನಾನು ವಯಸ್ಸಲ್ಲಿದ್ದಾಗ ಕೆಲಸ ಮಾಡ್ತಿದ್ ಕಾಲ್ ಭಾಗನು ಇವಾಗ ಮಾಡ್ತಿಲ್ಲ ಕಣ ನಾನು. ನಾನು ಹೆಂಗ್ ಕೆಲಸ ಮಾಡ್ತಿದ್ದೆ ಅಂತ ಒಂದ್ಸಲಿ ಗೌಡ್ರಿಗೂ ನಮ್ ಶಂಕರಪ್ಪಂಗೂ ಕೇಳು ಒಂದ್ಸಲಿ, ಹೇಳ್ತಾರೆ ನಮ್ ರಂಗಜ್ಜ ವಯಸ್ಸಲ್ಲಿದ್ದಾಗ ಅದೆಷ್ಟ್ ಕೆಲಸ ಮಾಡ್ತಿತ್ತು ಏನು ಎತ್ತ ಅಂತ. ಇವಾಗ ಅವಾಗ ಮಾಡ್ತಿದ್ ಕಾಲ್ ಭಾಗನೂ ಮಾಡ್ತಿಲ್ಲ ಕಣ ಇವಾಗ. ಏನ್ ಮಾಡ್ತೀಯ ಇವಾಗ್ಲೂ? ಏನ್ ನಾನು ಭಕ್ತಿರಲ್ಲ ಹಂಗ್ ಕೆಲಸ ಮಾಡ್ತಿದ್ದೆ. ಇವಾಗಿಂದ ಅಡಿಗೆ ಇವಾಗಿಂದ ಊಟಗಳು ಹಿಂಗಿದಾವ್ ಕಣ, ಬರೇ ಕಲಬೆರಕೆಗಳು ಎಲ್ಲ, ಕಲಬೆರಕೆ ಊಟ ಅವು ಇವು ಎಲ್ಲ ಕಾಯಿಲೆ ಬಿದ್ದ್ಬಿಡ್ತೀವಿ. ಹಾ ಹ್ಮ್ ಏನು ಮಾಡಕ್ಕಾಗಲ್ಲ, ಕಾಲ ಹೆಂಗಾಯ್ತು ಹಂಗ್ ತಳ್ಕೊಂಡ್ ಹೋಗ್ಬೇಕಲ್ವೇನ ರಂಗಪ್ಪ. ನಡಿ ನಡಿ, ಒತ್ತಾಯ್ತು. ಎಲ್ಲಿ ಹೋಗ್ತಿದ್ದೆ ನೀನು? ಮಂತ ಹೋಗ್ತಿದ್ದೇನಲ್ಲೇ?
ಕಣಜ, ನಾನು ತೋಟದ ಹೋಗ್ಬಿಟ್ಟು ಕಾಯಿ ಪಾಯಿ ಏನಾರ ಬಿದ್ದಾವೇನಂತ ನೋಡಿ ಒಂದ್ ಸ್ವಲ್ಪ ಕುರುಂಬಾಳೆ ಸೋಗೆಗರಿ ಅವು ಇವು ಬಿದ್ದಿರ್ತಾವ ನೋಡಿ. ಇನ್ನೇನ್ ಬೇಸಿಗೆ ಅಲ್ವಾ ಶುರು ಆಯ್ತು, ಎಲ್ಲ ಬಿದ್ದಿರ್ತಾವಲ್ಲ, ಹೋಗಿ ತೋಟದವೆಲ್ಲ ನೋಡ್ಕೊಂಡು ಒಂದ್ ಗಳಿಗೆ ಬಂದೆ ಈ ಕಡೆ. ವಾಕ್ ಆಗಂಗು ಆಗುತ್ತಂತ. ಅಲ್ಲೇ ತಿಂಡಿ ತಿನ್ಕೊಂಬಂದ ನೀನು?
ಇಲ್ಲ ಕಣ ಗಂಗಪ್ಪ, ಇನ್ನು ತಿಂಡಿ ತಿಂದಿಲ್ಲ ಏನಿಲ್ಲ, ಹೋಗ್ಬೇಕು. ಆ ನಮ್ಮ ಅಜ್ಜಿ ತಿಂಡಿ ತಗೊಂಬರ್ತೀನಿ, ಹೋಗಿರೋದಿನ ತೋಟ ತವ ಕಾಯೆಲ್ಲ ಲೋಡ್ ಮಾಡಿಸು ಅಂತ ಹೇಳಿದ್ಲು ಟ್ಯಾಕ್ಟ್ರಿಲಿ. ಅದಕ್ಕತ್ಲಾಗೆ ಸುಮ್ನೆ ಇನ್ನೇನು ಮಂತಾವ ಯಾಕೆ ಕೂತ್ಕೊಳ್ಳೋಣ ಅಂತ ಹೋಗ್ತಿದ್ದೀನಿ ತೋಟ ತವ. ಇಲ್ಲೇ ತಿಂಡಿ ತಗೊಂಬರ್ತಾಳೆ, ಆ ಇಲ್ಲೇ ತಿಂಡಿ ತಿಂದ್ರೆ ಆಗುತ್ತೆ ಬಿಡು. ತೋಟದಲ್ಲೂ ಒಂಥರ ನೆಮ್ಮದಿ ಕಣ ತಿಂಡಿ ತಿನ್ನಕ್ಕೆ, ಆ ಏನೋ ಒಂಥರ ಖುಷಿ, ಮನ್ಸಿಗೆ ನೆಮ್ಮದಿ ಸಮಾಧಾನ. ತೋಟದಲ್ಲಿ ಇದ್ರೇನೆ ಏನೋ ಒಂಥರ ಅಲ್ವೇನಾ ಗಂಗಪ್ಪ? ಹಾ ನೀನ್ ಏನಾರ ತಿಳ್ಕೊಳ, ಮಂತವಿದ್ದು ತಿಂಡಿ ತಿಂದ್ರೆ ನನಗ್ ಒಂಥರ ಸಮಾಧಾನ ಇರಲ್ಲ ಕಣ. ಏನಿದ್ರು ತೋಟ ತವ ಒಂದ್ ಗಳಿಗೆ ಬಂದ್ಬಿಟ್ಟು ಅಡ್ಡಾಡ್ಕೊಂಡು ಒಂದ್ ಸ್ವಲ್ಪ ನೆರಳಲ್ಲಿ ಕೂತ್ಕೊಂಡು ಅಬ್ಬಾ ಅಬ್ಬಾ ತಂಪ ಗಾಳಿ ಬೀಸ್ತಿರುತ್ತೆ, ಸ್ವರ್ಗ ಕಣ, ಇನ್ನೇನು ಬೇಡ, ಒಂಥರ ನೆಮ್ಮದಿ ನಂಗೆ ತೋಟ ತವ ಬಂದ್ರೆ ಮಾತ್ರ.
ಲೇ ಅದಂತೂ ನಿಜ ಕಣ್ ಬಿಡ್ರಂಗಜ್ಜ, ಏನೋ ನನಗೂ ರೂಢಿ ಆಗ್ಬಿಟ್ಟೈತೆ. ಬೆಳಿಗ್ಗೆ ಎದ್ದ ತಕ್ಷಣ ಬಂದು ನಾನು ಏನ್ ಕೆಲಸ ಮಾಡ್ತೀನೋ ಏನೋ ನನಗ್ ಗೊತ್ತಿಲ್ಲ, ತೋಟ ತನ್ನ ಹತ್ರ ಮಾತ್ರ ಬಂದು ಒಂದ್ ಗಳಿಗೆ ನಾನು ತಿರ್ಗಾಡ್ಕೊಂಡು ಹೋದ್ರೆ ಏನೋ ಒಂಥರ ನನಗೆ ಸಮಾಧಾನ, ಮನ್ಸಿಗೆ ನೆಮ್ಮದಿ, ಆ ಏನೋ ಒಂಥರ ಚೆನ್ನಾಗಿರುತ್ತೆ, ಆರೋಗ್ಯನೂ ಬಹಳ ಚೆನ್ನಾಗಿರುತ್ತೆ. ಏನ್ ರಂಗಜ್ಜ?
ಸರಿ ಕಡ್ಲ ಪಾಪ ಗಂಗಪ್ಪ, ನನಗಿವಾಗ ಪುರ್ಸತ್ತಿಲ್ಲ, ಅರ್ಜೆಂಟಾಗಿ ಹೋಗ್ಬೇಕು. ಕೂಲಿಯವರೆಲ್ಲ ಬಂದಿರ್ತಾರೆ, ನಮ್ಮ ಹುಡುಗ ಬೇರೆ ಇರ್ತಾನೆ ಅಲ್ಲೇ. ಹೋಗಿ ಅದೇನ್ ನೋಡ್ತೀನಿ ಒಂದ್ ಸ್ವಲ್ಪ ಬೇಜಾರ್ ಮಾಡ್ಕೊಳ್ತಾನೆ, ನಮ್ಮ ಅಪ್ಪಯ್ಯ ಬಿಟ್ಟು ಹೋಗೇ ಬಿಡ್ತು ಅಂತ ಒಂಥರ ಮಾಡ್ತಾನೆ. ಹೋಗ್ತೀನಿ ಕಡ್ಲ ಪಾಪ, ಬೇಕಾದ್ರೆ ಪುರ್ಸತ್ತಾಗಿದ್ರೆ ಬಾರ, ನಮ್ಮ ಅಜ್ಜಿ ಅಲ್ಲೇ ತಿಂಡಿ ತಗೊಂಬರುತ್ತೆ, ಬಾ ಅಲ್ಲೇ ತೋಟದ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡೋಣ. ಇನ್ನೇನ್ ಮಾಡ್ತೀಯ ಮಂತ ಹೋಗಿ ಇನ್ನೇನ್ ಮಾಡ್ತೀಯ ಬಾರ, ಇನ್ನೇನ್ ತಿಂಡಿ ತಿನ್ನಕ್ ಹೋಗ್ತಿದ್ಯಲ್ವಾ, ಬಾ ಇನ್ನೇನ್ ಅಲ್ಲೇ ತಿಂಡಿ ತಿನ್ನುವಂತೆ.
ಏ ಇಲ್ಲ ಕಣ್ರಂಗಜ್ಜ, ಇನ್ನು ಮಕ ತೊಳೆದಿಲ್ಲ ಬೇರೆ, ಮಕ ತೊಳೆದಿದ್ರೆ ಬೇಕಾದ್ರೆ ಬರ್ತಿದ್ದೆ. ಮಕ ತೊಳೆದು ತಿಂಡಿ ತಿನ್ಕೊಂಡು ಹಸ್ಗುಳ್ನ ಹೊಡ್ಕೊಂಡ್ ಬರ್ತೀನಿ, ಆಮೇಕಿಂದ ಸಿಗ್ತೀನಿ ಬಿಡು.
ಏನು ಆಗಲ್ ಕಣ್ ಬಾರ ಪಾಪ, ಇನ್ನ ಬೋರ್ನಲ್ಲಿ ನೀರ್ ಬಿಟ್ಟಿದೀನಿ, ಮಕ ತಕೊಂಡು ಒಂದ್ ಸ್ವಲ್ಪ ಆ, ಬಾಯೆಲ್ಲ ತೊಳ್ಕೊಂಡು ಅಲ್ಲೇ ತಿಂಡಿ ತಿನ್ನುವಂತೆ ಕಣ್ ಬಾರೋ, ಏನು ಆಗಲ್ಲ.
ಏ, ಇಲ್ಲ ಕಣ್ ರಂಗಜ್ಜ, ನನಗೆ ಶುಗರ್ ಬೇರೆ ಆಯ್ತು ನೋಡು. ಆ, ತಿಂಡಿಗಿಂತ ಮುಂಚೆ ಬೇರೆ ಮಕ ತೊಳೆದು ಒಂದ್ ಸ್ವಲ್ಪ ಶುಗರ್ ಮಾತ್ರೆ ಬೇರೆ ನುಂಗ್ಬೇಕು. ಆ, ಹೋಗು, ಆ, ಮಾತ್ರೆ ಎಲ್ಲ ನುಂಗಿ ತಿಂಡಿ ತಿನ್ಕೊಂಡು ಆಮ್ಯಾಕಿಂದ ಬರ್ತೀನಿ ಕಣ್, ಹೋಗ್ ನೀನು.
ಓಹೋ, ಅದು ಬೇರೆ ಐತನಪ್ಪ ನಿಮ್ದು. ಸರಿ ಕಣಪ್ಪ, ಆಯ್ತು ಹೋಗು. ಮಾತ್ರೆ ಬೇರೆ ನುಂಗ್ಬೇಕಂತ ಹೇಳ್ತಿದ್ಯಾ, ಮೊದ್ಲು ಮಾತ್ರೆ ಗೀತ್ರೆ ನುಂಗಿ ತಿಂಡಿ ತಿನ್ಕೊಂಡು ಹೊಟ್ಟೆ ತುಂಬಾ ಒಂದ್ ಗಳಿಗೆ ಸುಧಾರ್ಸ್ಕೊಂಡೆ ಬಾ ಹೋಗು. ಅಯ್ಯ ಅಯ್ಯ ಅಯ್ಯ, ಇಷ್ಟು ಬೇರೆನೆ ಶುಗರು ಬಿ ಪಿ ಎಲ್ಲ ಮಾಡ್ಕೊಂಡಿದೀಯಲ್ಲ ನೀನು. ಆ ರೈತನಾಗ್ಬಿಟ್ಟು ಇಷ್ಟು ಬೇರೆನೆ ಬಂದ್ಬಿಟ್ಟೈತಲ್ಲ ನಿನ್ಗೂ.
ಏ, ಏನ್ ಮಾಡೋದ್ ಬಿಡ್ ರಂಗಜ್ಜ, ನನ್ನ ಹಣೆ ಬರಕ್ಕೆ. ನೀನ್ ನೋಡು, ನೀನು ಹೆಂಗಿದ್ಯಾ, ಅಬ್ಬಾ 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 ಅಲ್ಲಾಡಂಗಿದ್ಯಪ್ಪ. ನನ್ಗೆ ಏನಂದ್ರೆ ಚಿಕ್ಕ ವಯಸ್ಸಿಗೆ ಬಂದ್ಬಿಡ್ತು ಶುಗರು, ಬಿ ಪಿನೂ ಐತಂತೆ, ಒಂದ್ ಸ್ವಲ್ಪ ಬಿ ಪಿನೂ ಜಾಸ್ತಿ ಆಗೈತೆ, ಬಿ ಪಿ ಮಾತ್ರೆ ತಗೋಬೇಕು ಅಂತ ಬೇರೆ ಹೇಳಿದಾರೆ. ಆ, ಇನ್ನೊಂದ್ಸಲಿ ತೋರಿಸಿ ಜಾಸ್ತಿ ಏನಾರು ಆದ್ರೆ ಬಿ ಪಿ ಮಾತ್ರೆ ನುಂಗ್ಬೇಕು. ಏನ್ ಮಾಡ್ತೀಯ ಹೇಳು? ಆ ನಿನ್ನಂಗ್ ನಾನು ಪುಣ್ಯವಂತ ಅಲ್ಲ ಕಣಪ್ಪ. ನೋಡು, ಆ, ಈ ವಯಸ್ಸಾಗೈತೆ, ಈ ಪಾಟಿ ವಯಸ್ಸಾದ್ರೂನು ಅಲ್ಲಾಡಲ್ಲ, ಒಂದ್ ಶುಗರ್ ಇಲ್ಲ, ಒಂದ್ ಬಿ ಪಿ ಇಲ್ಲ, ಅಷ್ಟ್ ಆರೋಗ್ಯವಾಗಿದ್ಯಾ? ಹಾ, ನಿನಗ್ ನೋಡ್ ನನಗ್ ಹೊಟ್ಟೆ ಉರಿಯುತ್ತೆ.
ಇರ್ಲಿ ಬಿಡ ಗಂಗಪ್ಪ, ಚಿಂತೆ ಯಾಕೆ ಮಾಡ್ತೀಯ? ಶುಗರ್ ಐತೆ ಬಿ ಪಿ ಐತೆ ಅಂತ ತಲೆ ಯಾಕೆ ಕೆಡ್ಸ್ಕೊಂತೀಯ? ಅಯ್ಯೋ, ಇವಾಗಿನ ಕಾಲದಲ್ಲೇನ ಹುಟ್ಟ ಮಕ್ಳುಗಳಿಗೂ ಶುಗರ್ ಬಿ ಪಿ ಬರ್ತೈತೆ ಅಂತದ್ರಲ್ಲಿ ನೀನು ಇಷ್ಟು ವರ್ಷ ಆಗೈತೆ, ಏನು ಮಾಡಕ್ಕಾಗಲ್ಲ. ಶುಗರ್ ಬಿ ಪಿ ಐತೆ ಅಂತ ಚಿಂತೆ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಇನ್ನು ಜಾಸ್ತಿನೇ ಆಗತ್ ಕಣ. ನನ್ನ ಮಗಂದು ಆ, ಊಟದಲ್ಲಿ ಆರೋಗ್ಯದಲ್ಲಿ ಕಾಪಾಡ್ಕೋಬೇಕು ಒಂದ್ ಸ್ವಲ್ಪ. ನೀನು ಒಂದ್ ಸ್ವಲ್ಪ ಬೆಳಿಗ್ಗೆ ಬೇಗ ಹೇಳ್ಬೇಕು, ತೋಟತ್ತಾವ ಹೊಲತ್ತಾವೆಲ್ಲ ತಿರ್ಗಾಡ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ತೋಟ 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 ಬೆವ್ರು ಹಂಗೆ ಅನಿಕ್ತಿರ್ಬೇಕು, ಹಂಗೆ ಮೈಲದೆಲ್ಲ ಹಂಗೆ ಶ- ಒಂದ್ ಸ್ವಲ್ಪ ಜೋರಾಗಿ ನಡಿಬೇಕು. ಅವಾಗ ನೋಡಪ್ಪ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬಹುದು. ಯಾವ ಶುಗರು ಬರಲ್ಲ, ಯಾವ ಬಿ ಪಿನೂ ಬರಲ್ಲ. ಹಾ, ಕೇಳ್ಬೇಕಾದ್ರೆ ನಮ್ ಜನಗಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಬೆವರು ಸುರಿಯಂಗೆ ಓಡಾಡ್ಬೇಕು. ಹಾ, ಹ್ಮ್, ದೇಹನ ಒಂದ್ ಸ್ವಲ್ಪ ದಣಿಸ್ಬೇಕು. ಅವಾಗ್ಲೇನೆ ಶುಗರು ಬಿ ಪಿ ಎಲ್ಲದನ್ನು ಕಡಿಮೆ ಆಗೋದು. ಸುಮ್ನೆ ಮಲ್ಕೊಂಡ್ಬಿಟ್ಟು ನಾವು ಶುಗರ್ ಐತೆ ಬಿ ಪಿ ಐತೆ ಅಂತ ಬರೀ ಮಾತ್ರೆ ನುಂಗಿರೇ ಎಲ್ಲ ಹತೋಟಿಗೆ ಬರಲ್ಲ ಕಣೋ ಗಂಗಪ್ಪ. ಒಂದ್ ಸ್ವಲ್ಪ ಓಡಾಡ್ಬೇಕು. ಹಾ, ಆ, ಹಂಗೆ ಮನ್ಸಿಗೆ ಒಂದ್ ಸ್ವಲ್ಪ ಚಿಂತೆಗಳು ಕಡಿಮೆ ಮಾಡ್ಬೇಕು. ಆ, ಮನೆ ಚಿಂತೆ ಆಗ್ಲಿ ಸಂಸಾರದಾಗ್ಲಿ ಜಾಸ್ತಿ ತಲೆಗೆ ಹಾಕೊಂಡ್ಬಿಟ್ಟು ಆ, ಅವೇನೇ ಅವೇನೇ ಮನುಷ್ಯ ಕಾಯಿಲೆ ಮಾಡೋದು. ಚಿಂತೆಗಳು ಮಾಡಬಾರ್ದು. ಅಯ್ಯ ಬರೋದೆಲ್ಲ ಮುಂದೆನೆ ಬರುತ್ತೆ ಅನ್ಕೋಬೇಕು. ಮನುಷ್ಯಂಗೆ ಚೆ- ಇದೆ ಕಷ್ಟಗಳು ಬರೋದಲ್ಲೇ ಏನು ಬೇರೆಯವ್ರಿಗೆ ಬರುತ್ತಾ ಅಂತ ತಿಳ್ಕೋಬೇಕು. ಆ, ತಲೆ ಕೆಡಿಸ್ಕೋಬಾರ್ದು, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬೇಕು. ನೋಡ ಅವಾಗ ಏನು ಆಗಲ್ಲಪ್ಪ. ನಾನು ಈ ವಯಸ್ಸಲ್ಲಿ ಇದ್ದು ಯಾಕಂದ್ರೆ ಹೇಳ್ತಿದ್ದೀನಂದ್ರೆ ಇವೆಲ್ಲ ನಾನು ಅನ್ಭವಿಸ್ ಬಂದಿರೋ ನಾನು ಅದಕ್ಕೆ ಹೇಳ್ತಿರೋದು, ಅರ್ಥ ಮಾಡ್ಕ.
ಅಂತೂ ನಿಜ ಬಿಡು ರಂಗಜ್ಜ, ನೀನ್ ಏನಾರ ತಿಳ್ಕ ರಂಗಜ್ಜ, ಇಂಥ ಮಾತಾಡ್ತಿದ್ರೆ ಆ, ಮನ್ಸಿಗೆ ಏನಾರು ಬೇಜಾರಾಗ್ಲಿ ಎಲ್ಲದನ್ನು ಹೊಲ್ಟೋಗ್ಬಿಡುತ್ತೆ. ಆ ಮನುಷ್ಯ ಏನ್ ಮಾಡಿದ್ರೆ ಏನು ನೆಮ್ಮದಿ ಇರ್ಬೇಕು ಮನುಷ್ಯಂಗೆ. ಹಾ ನೋಡಪ್ಪ, ನೀನ್ ಏನಾರ ತಿಳ್ಕ, ನಿನಗಿರೋ ನೆಮ್ಮದಿ, ನಿನ್ ಮಾ- ಬಾಳ್ತಿರೋ ನೆಮ್ಮದಿ ಜೀವನ ಆ ಯಾವ ಕೋಟ್ಯಾಧಿಪತಿನೂ ಬಾಳ್ತಿಲ್ಲ ಬಿಡು, ಅಷ್ಟ್ ನೆಮ್ಮದಿ ಆಗಿದೀಯ ನೀನಾಯ್ತು, ನಿನ್ ಕೆಲ್ಸ ಆಯ್ತು, ಹೊಲ ಆಯ್ತು, ತೋಟ ಆಯ್ತು, ನೆಮ್ಮದಿ ಆಗಿದೀಯಪ್ಪ, ನೆಮ್ಮದಿ ಜೀವನ ಮಾಡ್ತಿದ್ಯಾ. ಹಾ, ಒಂದ್ ಶುಗರ್ ಇಲ್ಲ, ಒಂದ್ ಬಿ ಪಿ ಇಲ್ಲ, ಭಗವಂತ ಒಳ್ಳೇದ್ ಮಾಡ್ಲಿ ಹೋಗು.
ಕಣ್ಲ ಪಾಪ ಲೈ, ಒತ್ತಾಯ್ತ್ ಕಣ, ನಮ್ಮ ಹುಡುಗ ಕಾಯ್ತಿರ್ತಾನೆ, ಬೇಜಾರ್ ಮಾಡ್ಕೊಳ್ತಾನೆ. ಆಮೇಕಿಂದ ಬಾ, ಹಸ್ಗಳೆಲ್ಲ ಒಡ್ಕೊಂಡು ತಿಂಡಿ ತಿನ್ಕೊಂಡು ಮಾತ್ರೆ ಎಲ್ಲ ನುಂಗಿ ಬಾ. ಆಮೇಕಿಂದ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಹೋಗಾರಂತೆ. ನನ್ಗೂ ಬೇಜಾರಾಗ್ತೈತೆ, ಬೇಜಾರ್ ಕಳಿಯನ.
ಸರಿ ಕಣ್ರಂಗಜ್ಜ, ಆಯ್ತು ಹೋಗಿರು, ಬರ್ತೀನಿ ಹೋಗಿರು ನಾನು.
ಇದಾಕಲ್ಲ ಪಾಪ, ಅಲ್ಲೇ ಒಂದೇ ಒಂದ್ ಕಾಯಿನೂ ಲೋಡ್ ಮಾಡಿಲ್ವಲ್ರೋ ನೀವು? ಹೋ, ನಾನಲ್ಲೇ ಲೋಡ್ ಮಾಡಿರ್ತಾರೆ ಇನ್ನೇನು ಇನ್ನೇನು ಹೋಗೋಣ ಅತ್ಲಾಗಿ ತಿಂಡಿ ತಿನ್ಕೊಂಡು ಮನೆ ಕಡೆ ಹೋಗೋಣ ಅಂತ ನಾನ್ ನೋಡ್ತಿದೀನಿ. ಅಲ್ಲೇ ಒಂದೇ ಒಂದ್ ಕಾಯಿನೂ ನೀವು ಹಾಕಿಲ್ಲಪ್ಪ ಇನ್ನು ಟೈಲರ್ ಅಲ್ಲಿ. ಆ ಬಿರ್ಬಿರ್ನ ಲೋಡ್ ಮಾಡಲ್ಲ ಪಾಪ, ಅಲ್ಲೇ ಹೋಗೋಣ ಅತ್ಲಾಗ ಮನೆ ತಾವ ಅದೆಷ್ಟೊತ್ತು ಮಾಡ್ಕೊಂಡು ನಿಂತ್ಕೊಂಡಿರ್ತೀರಾ?
ಎಲ್ಲ ಇದ್ಯಾಕ ರಂಗಜ್ಜಿ ಹಿಂಗ್ ಆಡ್ತಿದ್ಯೋ? ಆ ಎಲ್ಲೋಗಿದ್ದೆ ನೀನ್ ಈಟೊತ್ತು? ಓಹೋ, ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ನಮ್ಗೇನ್ ಮಿಷಿನ್ ಗಿಷಿನ್ ಅನ್ಕೊಂಡ ಏನ್ ನೀನು? ಆ, ಇಷ್ಟೊತ್ತರ್ಗು ಎಲ್ಲ ಕಾಯಿ ಎಲ್ಲ ತಗೊಂಬಂದ್ಬಿಟ್ಟು ಗುಡ್ಗ ಹಾಕೊಂಡಿನೇ ಟೈಲರಿಗೆ ಹಾಕ್ಬೇಕು. ಇಷ್ಟೊತ್ತರ್ಗು ಗುಡ್ ಮಾಡದೆ ಆಗೈತೆ ಇಲ್ಲಿವರೆಗೂ ತಗೊಂಬಂದ್ ತಗೊಂಬಂದು. ಆ ನೋಡ್ದೇನಪ್ಪ ಈ ರಂಗಜ್ಜು ಒಂದ್ ಗಳಿಗೆ ಸುಧಾರ್ಸ್ಕೊಳದ್ ಬೇಡವೇನಜ್ಜ ನಾವು?
ಏ ಪಾಪ ಸಿದ್ಲಿಂಗ, ಹಂಗಲ್ ಕಂಡ್ಲೆ ನಾನು ಹೇಳ್ತಿರೋದು. ಆ, ನೋಡ್ ನೀನ್ ಬೇಜಾರ್ ಮಾಡ್ಕೊಂಡು ನೋಡು. ಆ, ನೀನ್ ನನ್ಗೇನ್ರಪ್ಪ, ಆ, ನಮ್ಗೇನು ಆ, ಇವಾಗ ಈ ಕಾಯಿ ಲೋಡು ನೀವು ಇವಾಗ ಮಾಡಿದ್ರು ದುಡ್ಡು ಇಷ್ಟೇ ಕೊಡ್ತೀನಿ, ಸಂಜೆವರೆಗೆ ಮಾಡಿದ್ರು ಅಷ್ಟೇ ದುಡ್ಡು ಕೊಡೋದು ನಾನು. ಹಂಗಲ್ಲ ನಾನು ಹೇಳ್ತಿರೋದು. ಬೇಗ ಮಾಡ್ಬಿಟ್ರೆ ಅತ್ಲಾಗಿ ಬಿಸ್ಲಾಗ್ಬಿಡುತ್ಕೊಂಡ್ರು ನಿಮ್ಗೂ ಸುಸ್ತಾಗ್ಬಿಡುತ್ತೆ, ಅದಕ್ಕೆ ಹೇಳ್ತಿರೋದು. ಎಲ್ಲ ಅತ್ಲಾಗಿ ಲೋಡ್ ಮಾಡ್ಬಿಟ್ಟು ಅತ್ಲಾಗಿ ಮನೆ ಕಡೆ ಹೋಗ್ಬಿಡೋಣ ಅತ್ಲಾಗಿ, ಇನ್ನೇನು ಇಲ್ಲೇ ಗಂಟೆ ಕಟ್ಲೆ ನಿಂತ್ಕೊಳೋದಂತ ನಾನು ಹೇಳ್ತಿರೋದು ಅಷ್ಟೇ. ನೀವು ಆರಾಮಾಗಿ ಹೋಗ್ಬಿಡ್ಬೋದಲ್ಲ ಮಂತವ ಅಂತ. ಆ ಅದಕ್ಕೆ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ನಂಗೇನಪ್ಪ, ನಿಧಾನಕ್ಕೆ ಮಾಡ್ರಿ, ಅದಕ್ಕೇನಂತೆ.
ಹ್ಞೂ ಕಣ್ ತಾಡಿ ರಂಗಜ್ಜ, ಇನ್ನೇನ್ ಹಾಗೆ ಬಿಡುತ್ತೆ, ನೀನ್ ಯಾಕೆ ತಲೆ ಕೆಡ್ಸ್ಕೊಳ್ತೀಯೋ? ತಿಂಡಿ ಅಷ್ಟೊತ್ತಿಗೆ ನೋಡು, ಆ ಗೌರಜ್ಜಿ ತಿಂಡಿ ತಗೊಂಬರೋ ಅಷ್ಟೊತ್ತಿಗೆ ಇನ್ನೇನ್ ಹಾಗೆ ಹೋಗಿರುತ್ತೆ, ನೀನೇನ್ ತಲೆ ಕೆಡ್ಸ್ಕೊಬೇಡ. ತಿಂಡಿ ತಿನ್ಕೊಂಡು ಮನೆ ಕಡೆ ಹೋಗ್ಬಿಡೋಣಂತೆ ಸುಮ್ನಿರು. ಏನಂದ್ರೆ ನಾವ್ ಈಟೊತ್ತು ಏನಂದ್ರೆ ಮರಬಡ್ಡೆಯಲ್ಲೆಲ್ಲ ತೆಂಗಿನ ತೆಂಗಿನ ಕಾಯಿ ಎಲ್ಲ ಬಿದ್ದಿದ್ದು ನೋಡು, ಅವನ್ನೆಲ್ಲ ಆಯ್ಕೊಂಬಂದ್ಬಿಟ್ಟು ಎಲ್ಲ ಗುಡ್ಗ ಹಾಕೊಂಬಿಟ್ಟು ಆಮೇಕಿಂದ ಒಂದೇ ಸಲ ಟೈಲರ್ ತುಂಬ್ಕೊಂಡ್ರೆ ಆಗುತ್ತಂತ. ಇನ್ನೇನ್ ಟೈಲರ್ ತುಂಬ್ಕೊಂಡು ಹೋಗೋದು ಅಷ್ಟೇನೆ, ಇನ್ನೇನಿಲ್ಲ. ಹೋಗೋಣಂತೆ ಸುಮ್ನಿರು, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ?
ಅದ್ಯಾಕಲ ಪಾಪ ಆಯ್ಕೊಂಬಂದ್ ಒಂತವ ಗುಡ್ಡಗ್ ಹಾಕಣಕ್ ಹೋದ್ರೆ ಇನ್ನೇನ್ ಟ್ಯಾಕ್ಟ್ರಿದೇನ ನಮ್ಮ ಹುಡುಗ ಬಿಡ್ತಿದ್ದ ಅತ್ಲಾಗಿ, ಮರದ ಬಡ್ಡೆ ಹತ್ರ ಬಿಟ್ಟಿದ್ರೆ ಆಯ್ಕೊಂಡು ಹಾಕ್ತಿದ್ರಪ್ಪ ಅತ್ಲಾಗಿ. ಆಯ್ತಾಯ್ತು. ಆ ಅದಕ್ಕೆ ನೀವು ಒಂದೇ ತಾವ ಯಾಕ್ರ ಗುಡ್ಡಿಗೆ ಹಾಕೊಂಡು ನಿಂತ್ಕೊಂಡ್ಬಿಟ್ರೆ ನೀವು?
ಆ ಎಲ್ಲ ನೀರ್ ಬಿಟ್ಟಿದ್ದೀರ ತೋಟದಲ್ಲೆಲ್ಲ, ಟ್ಯಾಕ್ಟ್ರಿ ಹೋದ್ರೆ ಎಲ್ಲ ಊತೋಗ್ಬಿಡುತ್ತೆ ನೋಡು. ಆ ಟ್ಯಾಕ್ಟ್ರಿ ಇನ್ನೆಲ್ ಚಕ್ರ ಎಲ್ಲ ಸ್ಕಿಡ್ ಆಗ್ಬಿಡುತ್ತೆ. ಅದಕ್ಕತ್ಲಾಗಿ ಇಲ್ಲೇ ನಿಲ್ಸಪ್ಪ ಗಾಡಿನ, ಮತ್ತೆ ತಿರ್ಗಾ ಅದೊಂದ್ ರಂಕ್ಲು ಮಾಡ್ಬೇಡ ನೀನು. ಆ ಇಲ್ಲೇ ಅತ್ಲಾಗಿ ಲೋಡ್ ಗಾಡಿಗಳು ಮತ್ತೆ ಹತ್ತಲ್ಲ ಏನಿಲ್ಲ, ನೀರ್ ಬಿಟ್ಟಿರೋದಕ್ಕೂ ಅದಕ್ಕೂ ಮತ್ತೆ ಅಂತ ಉಣ್ಕೊಂಡ್ ಗಿಣ್ಕೊಂಡ್ ಮತ್ತೆ ಅದಕ್ಕೂ ಒಂದ್ ಗಂಟೆ ಕಟ್ಲೆ ಆಗುತ್ತೆ ಮತ್ತೆ ಗಾಡಿ ತೆಗಿಯೋದು. ಅದಕ್ಕೋಸ್ಕರ ಅತ್ಲಾಗಿ ನಾವೇ ಅತ್ಲಾಗಿ ಆಯ್ಕೊಂಬಂದ್ ಅತ್ಲಾಗಿ ಇಲ್ಲಿ ಗುಡ್ಗ ಹಾಕೊಂಡು ಅತ್ಲಾಗಿ.
ಹ್ಮ್ ಮೂಕಂಡ್ಲ ಪಾಪ ಸಿದ್ಲಿಂಗ, ಒಳ್ಳೆ ಕೆಲಸ ಮಾಡಿದ್ರ ಕಣ, ನಾನು ಮರ್ತೆ ಬಿಟ್ಟಿದ್ದೆ ನೋಡು. ಈ ಕಡೆಯಿಂದ ಹೆಂಗ ಗಾಡಿ ಖಾಲಿ ಗಾಡಿ ಹೋಗ್ಬಿಡುತ್ತೆ, ಆಮೇಲೆ ಆ ಕಡೆಯಿಂದ ಮತ್ತೆ ಲೋಡ್ ಆಗ್ಬಿಟ್ರೆ ಮತ್ತೆ ಸುಮ್ನೆ ಉಣ್ಕೊಂಡ್ಬಿಡುತ್ತೆ. ಬೇಡ ಕಣ್ಬಿಡು, ಹೆಂಗ ಒಳ್ಳೆ ಕೆಲಸ ಮಾಡಿಯ. ಎಲ್ಲ ಸರಿ ಕಣ್ಲ ಪಾಪ. ನಮ್ಮ ಹುಡುಗಿ ಎತ್ಲಾಗ ಹೋದ ಕುಮಾರಣ್ಣ ಇಲ್ವೇನ ಕುಮಾರಣ್ಣ?
ಇಲ್ಲ, ಕುಮಾರಣ್ಣ ಈಟೋತ್ವರ್ಗು ಇಲ್ಲೇ ಇದ್ದ. ತಿರ್ಗಾ ಬೇರೆ ಒಂಬತ್ತು ಗಂಟೆ ಕರೆಂಟ್ ಬೇರೆ ಬಂತಲ್ಲ, ಮೋಟ್ರ್ ಲೈನ್ ಕೊಟ್ಟಿದಾರೆ ಕಣ, ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮೋಟ್ರ್ ಎಲ್ಲ ಆನ್ ಮಾಡಿ ಬರ್ತೀನಿ, ಗೇಟ್ ವಾಲ್ ಎಲ್ಲ ತಿರ್ಸಿ ನೀರ್ ಬಿಟ್ಟು ಬರ್ತೀನಿ ಪಕ್ಕದ ತೋಟಕ್ಕೆ, ಅದೇನ್ ಕೆಲಸ ಮಾಡ್ತೀರಣ್ಣ ಅಂತ ಹೇಳೋದ ಹುಡ್ಗ.
ಹ್ಮ್ ಲೇ ಪಾಪ ಸಿದ್ಲಿಂಗ ಬರ್ರ, ಆಮ್ಯಾಕಿಂದ ಬೇಕಾರೆ ಅದೇನ್ ಕಾಯಿ ಎತ್ತಾಕಿರಂತೆ ಇನ್ನೆಷ್ಟಾಗುತ್ತಾಗುತ್ತೆ ಬರ್ರಿ. ಒಂದ್ಗಳಿಗೆ ಕೂತ್ಕೊಂಡು ಸುಧಾರಿಸ್ಕೊಂಡು ಎಳ್ನೀರ್ ಏನಾರ ಕುಡಿದ್ರೆ ಎಳ್ನೀರ್ ಕುಡೀರೋ, ಒಂದೊಂದ್ ಎರಡೆರಡು ಎಳ್ನೀರ್ ಕುಡೀರಿ ಅಷ್ಟೇ. ನಿಮ್ಮ ಅಜ್ಜಿ ತಿಂಡಿ ತಗೊಂಡ್ ಬರುತ್ತೆ, ತಿಂಡಿ ಮಾಡಿದಾರ ಏನ್ ಅಡಿಗೆ ಮಾಡಿದಾರ ಗೊತ್ತಿಲ್ಲ ಕಣ್ರಪ್ಪ, ಬೇಜಾರ್ ಮಾಡ್ಕೋಬೇಡ್ರಿ. ಮತ್ತೆ ಅದೇನ್ ತಗೊಂಬರುತ್ತೋ ತಿನ್ನಿರಂತೆ. ಆ ತಿಂಡಿ ಎಲ್ಲ ತಿನ್ಕೊಂಡು ಬೇಕಾರೆ ಆಮ್ಯಾಕಿಂದ ಬೇಕಾರೆ ಅದೇನು ಲೋ ಇದ್ ಮಾಡಿರ ಎತ್ತಾಕಿರಂತೆ ಕಾಯಿನ. ಬರ್ರಿ ಒಂದ್ ಗಳಿಗೆ ಸುಧಾರಿಸ್ಕೊ ಬರ್ರ, ಸುಸ್ತಾಗ್ಬಿಟ್ಟಿದೀರ ಪಾಪ, ಬೆಳಗ್ಗೆಯಿಂದ ಕೆಲಸ ಮಾಡಿದೀರ, ಬರ್ರೋ ಕೂತ್ಕೊ ಬರ್ರ ಒಂದ್ ಗಳಿಗೆ.
ಆ, ಇರ್ಲಿ ಬಿಡ್ರಂಗಜ್ಜ, ಆ, ಗೌರಜ್ಜಿ ಬರೋಷ್ಟೊತ್ತಿಗೆ ಅತ್ಲಾಗಿ ಅರ್ಧ ಮುಗ್ಸೇ ಬಿಟ್ಟಿರ್ತೀವಿ, ಸುಮ್ನೆ ಯಾಕತ್ಲಾಗಿ.
ಹೇಳಿದ್ ಮಾತ್ ಕೇಳ್ಬೇಕಂಡ್ರಪ್ಪ ನೀವು, ಸುಮ್ನೆ ಆಟ ಮಾಡಬಾರ್ದು. ಕುತ್ಕೊಂಡ್ರೆ ಕುತ್ಕೋಬೇಕು ಸುಮ್ನೆ, ಒಂದ್ ಗಳಿಗೆ ಸುಧಾರ್ಸ್ಕೊಂಡ್ ಕುತ್ಕೊಳ್ರಿ. ಎಳ್ಳೀರ್ ಕುಡಿತೀರಿ ಎಳ್ಳೀರ್ ಕುಡೀರಿ, ನಿಮ್ಗೆ ಎಷ್ಟ್ ಬೇಕು ಅಷ್ಟು. ಆಮೇಕಿಂದ ಬೇಕಾದ್ರೆ ತಿಂಡಿ ತಿನ್ಕೊಂಡು ಅದೇನ್ ಮಾಡಿರಂತೆ, ನಾನು ಬೇಕಾದ್ರೆ ನಿಮ್ ಜೊತೆ ಎತ್ತಾಕ್ ತಿನ್ಕೊಂಡ್ರು ಕಾಯಿ ನೋವು. ಬರ್ರೋ ಸುಧಾರ್ಸ್ಕೊ ಬರ್ರೋ ಒಂದ್ ಗಳಿಗೆ, ಒಂದೇ ಸಮನೆ ಕೆಲಸ ಮಾಡಿದೀರಾ ಬರ್ರಿ.
ಆ, ನೋಡ್ದೇನೆ ಇವಜ್ಜನ್ನ ಈಟೋತರ್ಗು ಅರ್ಜೆಂಟಾಗಿ ಮಾಡ್ರಲ್ಲ ಮಾಡ್ರಲ್ಲ ಪಾಪ ಅಂತ ಗದರ್ಸ್ತಿತ್ತು, ಇವಾಗ ನೋಡ್ರಿ ಹಿಂಗ್ ಹೇಳ್ತೈತೆ.
ಹಂಗಲ್ ಕಣವು, ನಾನು ನೀವು ಬೇರೆಯವ್ರದಕ್ಕೆ ಏನಾರ ಕೆಲ್ಸ ಗಿಲ್ಸಕ್ಕೆ ಏನಾರ ಒಪ್ಕೊಂಡಿದ್ರೆ ಏನ ಅದಕ್ಕತ್ಲಾಗಿ ಹೋಗ್ಲಿ ಅಂತ ನಾನು ಅಂದೆ. ಇನ್ನೇನ್ ಏನು ಕೆಲಸ ಇಲ್ಲ ಅಂತಿದ್ದೀರಾ, ನಿಧಾನಕ್ಕೆ ಮಾಡ್ಕೊಂಡು ಹೋಗೋಣಂತೆ, ಬರ್ರಿ ಕುತ್ಕೊ ಬರ್ರಿ. ಈಗ ಪಾಪ ನೋಡ್ರು ನಿಮ್ಮ ಅಜ್ಜಿನೇ ಬಂತು ಅಲೆ. ಹಾ ಬರ್ರಿ, ಆಮ್ಯಾಕಿಂದ ಅದೇನ್ ಕೆಲಸ ಮಾಡ್ಕೊಂಡಿರುತ್ತೆ ಬರ್ರಿ, ತಿಂಡಿ ತಿನ್ ಬರ್ರೋ, ನಿಮ್ಮ ಅಜ್ಜಿ ಬಂತು ಬರ್ರೋ.
ಆ, ಲೋ ಲೋ ಪಾಪಣ್ಣ ನಡಿಯ, ಗೌರಜ್ಜಿ ತಿಂಡಿ ತಂದೈತೆ, ಏನ್ ತಿಂಡಿ ತಂದೈತೋ ಊಟ ತಂದೈತೋ ಗೊತ್ತಿಲ್ಲ, ಎಲ್ಲ ಬಲು ಚೆನ್ನಾಗ್ ಮಾಡೋದ್ ನಡಿ. ಗೌರಜ್ಜಿ ಕೈ ರುಚಿ ತಿನ್ನಕ್ಕೆ ಒಂಥರ ಖುಷಿ. ನಡಿ ಮೊದ್ಲು ಮಕ ತಕೊಂಡು ಒಂದ್ ಗಳಿಗೆ ಕೈಯೆಲ್ಲ ತೊಳ್ಕೊಂಡು ತಿಂಡಿ ತಿನ್ಕೊಂಡು ಆಮೇಕಿಂದ ಬೇಕಾದ್ರೆ ಕಾಯೆಲ್ಲ ಎತ್ತಾಕಿದ್ರೆ ಆಗುತ್ತೆ. ನಡಿ ಹೋಗ ನಡಿ, ತಿಂಡಿ ತಿನ್ನ ನಡಿಯ ಮೊದ್ಲು.
ನೋಡ್ಕೊಂಡ್ ನಿಂತಿದ್ಯಲ್ಲ ಅಜ್ಜ, ಬಾರಜ ಒಂಚೂರು ಕೈಲಿರೋ ಈ ತಿಂಡಿ ಬಾಕ್ಸ್ನ ಇಟ್ಕ ಬಾರಜು. ಮಂತಾವಿಂದ ಇಲ್ಲಿ ತೋಟ ತಗೊಂಬರೋವರೆಗೂ ನನ್ ಕೈಯೆಲ್ಲ ನೋವು ಬಂದ್ಬಿಡ್ತು ನೋಡು. ಬಾಯಿಲಿ ಇಟ್ಕ ಬಾಯಿಲಿ. ಬಂದೆ ಕಣ್ತಡಿ, ಒಂದ್ ತಿಂಡಿ ಬಾಕ್ಸ್ನ ತಗೊಂಬರಕ್ಕೆ ಇಷ್ಟ್ ಮಾತಾಡ್ತೀಯಮ್ಮ ನೀನು? ಹಾ ತಗೊಂಬ ಇಲ್ಲಿ, ಏನು ಆಗಲ್ಲ, ಇಷ್ಟ್ ದೂರನೇ ಒತ್ಕೊಂಬಂದಿ ಅಂತ ನೀನ್ ಕಣ್ಣಿಗೆ ಬಿದ್ಬಿಟ್ರೆ ಆಯ್ತು ನೋಡು. ಹಾ ಅಲ್ಲೇ ನೋಡು, ತಿಂಡಿ ಬಾಕ್ಸ್ ಇಟ್ಕೊಂಡ್ ಬಾರಜ ಅಂತ ಕೂಗ್ ಕರಿತೀರೋದ್ ನೀನು. ಇಲ್ಲಿ ಬೇಡ ಕಣೆ, ಇಲ್ಲಿ ಬಿಸಿಲು ಬರ್ತೈತೆ, ಅಲ್ಲೇ ಪಕ್ಕದಲ್ಲಿ ನಡಿ ಒಂದ್ ಸ್ವಲ್ಪ, ಅಲ್ಲಿ ನೆರಳೈತೆ, ಅಲ್ಲೇ ಕೂತ್ಕೊಂಡು ಊಟ ಮಾಡೋಣಂತೆ. ಹುಡುಗಿ ಎತ್ಲಾಗ ಹೋದ ಕುಮಾರಣ್ಣ ಇಲ್ವೇನಜ್ಜ? ಹಾ ಇಲ್ಲ ತೋಟದ ತವಲ ಇದ್ದ, ಎತ್ಲಾಗ ಹೋದ ಅವನು? ಅವನು ಮೋಟ್ರ್ ಆನ್ ಮಾಡಿ ಬರಕ್ಕೆ ಏನೋ ಹೋದ್ನಂತೆ ನೀರ್ ಬಿಡಕ್ಕೆ. ನಡಿ ಬರ್ತಾ ನಡಿ, ಗೇಟ್ ವಾಲ್ ಎಲ್ಲ ಆನ್ ಮಾಡ್ಬಿಟ್ಟು ನೀರ್ ಬಿಟ್ಟು ಬರಕ್ ಹೋಗಿದಾನೆ ಇನ್ನೇನು. ಬಿರ್ಬಿರ್ನೆ ಬಡ್ಸ್ಕೊಡೆ, ಅದೆಷ್ಟೊತ್ ಮಾಡ್ತೀಯೋ ಪಾಪ ಹುಡುಗರು ಹೊಟ್ಟೆ ಹಸ್ಕೊಂಡ್ ಕುಂತಾರೆ. ಬೆಳಗ್ಗೆಯಿಂದ ಆರ್ ಗಂಟೆಯಿಂದ ಪಾಪ ಅವರು ತೋಟದಲ್ಲಿ ಕೆಲಸ ಮಾಡಿರೋದು ಸುಸ್ತಾಗಂಗ ಆಗ್ಬಿಟ್ಟೈತೆ. ಬಿರ್ಬಿರ್ನೆ ಹಾಕೊಡೆ ಅತ್ಲಾಗಿ, ಬೇಗ ಅತ್ಲಾಗಿ ತಿಂಡಿ ತಿನ್ಕೊಂಡ್ ಅತ್ಲಾಗ ಕಾಯೆಲ್ಲ ಒತ್ತಾಕ್ ಹೋಗ್ತಾರ ಅತ್ಲಾಗಿ. ಬಿಸಿಲು ಜಾಸ್ತಿ ಆದ್ರೆ ಪಾಪ ಅವ್ರಿಗೂ ಕೆಲಸ ಮಾಡಕ್ ಹಿಂಸೆ ಆಗುತ್ತೆ. ತಡಿಯಜ ಒಂದ್ ರೇಟು, ಅದ್ಯಾಕೆ ಹಿಂಗ್ ಆಡ್ತೀಯ? ಆ ಬಿಸ್ಲಂತ ಹೆಂಗ್ ಬೇಕಂಗೆ ಬಡ್ಸ್ಬಿಡಕ್ ಆಗುತ್ತಾ? ತಡಿ ಒಂದ್ ರೇಟು. ಆ ಹುಡ್ಗ ಹೋಗಿ ಮೋಟ್ರ್ ಸ್ಟಾರ್ಟ್ ಮಾಡ್ಬಿಟ್ಟು ನೀರ್ ಬಿಟ್ಟು ಬರ್ತೀನಂತ ಹೋದವನು ಈಟೊತ್ತಾದ್ರೂ ಬರ್ಲಿಲ್ವಲ್ಲೇ, ಎತ್ಲಾಗ ಹೋದ್ನು ಏನಪ್ಪ ಈ ಹುಡ್ಗ? ಆ ನಾನ್ ಬೇರೆ ತಿಂಡಿ ಹಾಕಿಸ್ಕೊಂಡ್ಬಿಟ್ಟೆ, ಹೋಗಿ ನೋಡ್ಕೊಂಬಂದಿದ್ರು ಆಗ್ತಿತ್ತತ್ಲಾಗಿ. ಆ ಇರ್ಲಿ, ಆಮೇಲೆ ನಾನೇ ತಿಂದ್ರೆ ಆಗುತ್ತೆ, ಹೋಗಿ ನೋಡ್ಕೊಂಬರೋನೇನೆ ಒಂದ್ ಹೆಜ್ಜೆ, ಎತ್ಲಾಗ ಹೋದ್ನು ಏನ?
ಎಲ್ಲೂ ಹೂವಾಗಿರಲ್ಲ ಬರ್ತಾನೆ, ಮೋಟ್ರೆಲ್ಲ ಆನ್ ಮಾಡ್ಬಿಟ್ಟು ಏನಾರ ಪ್ರಾಬ್ಲಮ್ ಏನಾರ ಆಗಿದ್ರೆ ಲೇಟ್ ಆಗಿರ್ಬೇಕು, ಬರ್ತಾನ ಕಣ ತಿಂಡಿ ತಿನ್ರಂಗ ಜೋ. ಆ, ಏನ್ ಮಧ್ಯದಲ್ಲೇ ಎದ್ದೋಗ್ತೀಯ ಇವಾಗ?
ಹ್ಮ್ ನೋಡಂತಾಳಪ್ಪ ಹಂಗಾರೆ, ಬರ್ತಾನೆ, ಎಲ್ಲೂ ಹೋಗಿರಲ್ಲ. ಅದೇ ಆ ಹುಡ್ಗ ನನ್ನಂಗೆ ಇದ್ದಾನೆ, ಆ ತಿಂಡಿ ಕಡೆ ಏನು ಜ್ಞಾನ ನೋಡಲ್ಲ. ಆ ನೀರ್ ಎಲ್ ಬಂದೈತೆ ಎಲ್ ಬರ್ತೈತೋ ಏನ, ಯಾವ ಗೇಟ್ ವಾಲಲ್ಲಿ ಏನ್ ಪ್ರಾಬ್ಲಮ್ ಆಗೈತೋ ಗೊತ್ತಿಲ್ಲ, ಎಲ್ಲ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಾನೆ.
ಇದ್ಯಾಕ್ ರಂಗಜ್ಜಿ ಇವತ್ತು ಬರೀ ತಿಂಡಿ ಮಾಡ್ಕೊಂಬಂದೀಯ? ಆ ನಾವ್ ತಿಂಡಿ ತಿನ್ನಲ್ಲ ಏನಿಲ್ಲ, ನೀನೇ ಮುದ್ದೆ ಬಸ್ಸಾರ ಏನಾರು ಚೆನ್ನಾಗಿರೋದು, ಇಲ್ಲ ಕೋಳಿ ಸಾಂಬಾರ ಇಲ್ಲ ಬಿರಿಯಾನಿನ ಏನಾರ ಮಾಡ್ಕೊಂಬರದಲ್ಲ ನೀನು ನಮಗ್ ಮಾತ್ರ ಪಲಾವ್ ಮಾಡ್ಕೊಂಬಂದೀಯ. ಬೇರೆಯವ್ರಿಗೆಲ್ಲ ಹೊಲ ಕೊಯ್ಯಕ್ಕೆ ರಾಗಿ ಕೊಯ್ಯಕ್ಕೆಲ್ಲ ಬಂದವ್ರು, ರಾಗಿ ತೆನೆ ಕೊಯ್ಯಕ್ಕೆಲ್ಲ ಬಂದವ್ರಿಗೆ ಬಿರಿಯಾನಿ ಅಂತೆ ಕೋಳಿ ಸಾರಂತೆ ಎಲ್ಲ ಚೆನ್ನಾಗ್ ಮಾಡ್ಕೊಂಡೋಗ್ ಕೊಟ್ಟಿಯ. ನಾವು ಇನ್ನೇನು ರಂಗಜ್ಜಿ ಮನೆ ಊಟ ಅಲ್ವಾ ಇವತ್ತು, ಚೆನ್ನಾಗಿ ಏನಾರು ಕೋಳಿ ಗಿಳಿ ಕುಯ್ಕೊಂಡು ಏನಾರು ಸಾಂಬಾರ ಇಲ್ಲ ಬಸಾರ ರಾಗಿ ಮುದ್ದೆನೋ ಏನಾರು ತಗೊಂಬರುತ್ತೆ ಮಾಡ್ಕೊಂಡಂತ ನೋಡಿದ್ರೆ ನೀನು ಬರೀ ಪಲಾವ್ ಮಾಡ್ಕೊಂಬಂದ್ಯಾ. ಆ ಪರವಾಗಿಲ್ಲ ಕಣ್ ಗೌರಜ್ಜಿ, ನೀನು ಅಂತಾರೋ.
ಪಾಪ ಸಿದ್ಲಿಂಗ ಬೇಜಾರ್ ಮಾಡ್ಕೋಬೇಡ ಕಣ ಪಾಪ. ಏನ್ ಮಾಡೋಣ, ಇವತ್ತು ನಾನೇನ್ ತಿಂಡಿ ಮಾಡ್ಲಿಲ್ಲ ಕಣೋ, ನಮ್ಮ ಹುಡ್ಗಿ ಸರೋಜಮ್ಮ ಮಾಡಿದ್ಲು. ನನ್ಗೆ ಯಾಕ ಹುಷಾರಿಲ್ದಂಗ ಆಗಿತ್ ಕಣ್ಲ ಪಾಪ. ಆ ಇವತ್ತು ಎದ್ದಿದ್ದೆ ತಡವಾಗಿದ್ದೆ ನಾನು, ಅದಕ್ಕೆ ಇಲ್ಲ ಅಂದ್ರೆ ಆ ರಾಗಿ ಮುದ್ದೆ ಮಾಡ್ಕೊಂಡು ಬಸ್ಸಾರು ಅನ್ನ ಏನಾರ ಮಾಡ್ಕೊಂಡ್ ಬರ್ತಿದ್ದೆ. ಏನ್ ಮಾಡ್ತೀಯ ಹೇಳುವ, ನನ್ಗೂ ಇವತ್ತು ಹುಷಾರಿಲ್ದಂಗ ಆಗಿತ್ತು ಕಣ್ಲ ಪಾಪ, ಅದಕ್ಕೆ ತಡ ಆಯ್ತು ಹೇಳೋದು. ಅದಕ್ಕೆ ಆ ಹುಡುಗಿ ಅತ್ಲಾಗಿ ಪಲಾವ್ ಮಾಡಿದ್ಲು ಅತ್ಲಾಗಿ, ಅದು ನೀನು ಮಾಡ್ಕ ತಗೊಂಬಂದೆ. ಆ ಇವಾಗ ಏನು ಬೇಜಾರ್ ಮಾಡ್ಕೋಬೇಡ್ರಿ, ಮುಂದಿನ ಸಲ ಇನ್ನೇನ್ ಕಾಯಿ ಕೇಳೋಕ್ ಬರ್ತಿರಲ್ಲ, ಇನ್ನ ನೀವೇ ತಾನೇ ಬರೋದು, ಮಾಡ್ಕೊಂಡ್ ಬರ್ತೀನಿ ಕಣ್ ಹೇಳ್ರಿ. ಊಟ ಮಾಡ್ರಿ ಇವಾಗ ಹೊಟ್ಟೆ ತುಂಬಾ. ಪಲಾವು ಚೆನ್ನಾಗೈತ್ ಕಣ್ಲ ಪಾಪ, ನಮ್ಮ ಹುಡುಗಿ ಬಟಾಣಿ ಅಂತೆ ಎಲ್ಲ ತರಕಾರಿಗಳೆಲ್ಲ ಹಾಕ್ಬಿಟ್ಟು ಚೆನ್ನಾಗ್ ಮಾಡಿದಾಳೆ, ಊಟ ಮಾಡ್ರಿ.
ಹ್ಞೂ ಕಣೆ, ನಾನು ಹೇಳದೆ ಮರ್ತ್ ಬಿಟ್ಟೆ ಕಣೆ. ಆ ಹುಡುಗರು ಆ ತಿಂಡಿ ತಿನ್ನಕ್ಕೆ ಹಿಂದೆ ಮುಂದೆ ಬೇಜಾರ್ ಮಾಡ್ತಿದಾರೆ. ಯಾಕಂದ್ರೆ ಹೊಲದ್ದು ತೋಟದ್ದು ಕೆಲಸ ಮಾಡೋದ್ ನೋಡು ನನ್ನಂಗೆನೆ ಅವ್ರಿಗೂ ಮುದ್ದೆ ರೊಟ್ಟಿ ಏನಾರು ಆದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ತಿಂಡಿ ಆದ್ರೆ ಪಾಪ ಅವ್ರಿಗೂ ಒಂಥರ. ಇಲ್ಲ ಇರ್ಲಿ ಬಿಡ್ ರಂಗಜ್ಜ, ನಾನೇನೋ ಬಾಯಿ ಮಾತಿಗೆ ಹಂಗಂತ ಹೇಳ್ದೆ ಗೌರಜ್ಜಿಗೆ, ಏನ್ ನಿಲ್ಕೊಂಡ್ ಬಿಡು. ಹ್ಮ್ ಪಾಪ ಗೌರಜ್ಜಿ ಏನ್ ಮಾಡುತ್ತೆ, ಮೊದ್ಲಂದ್ರೆ ವಯಸ್ಸಿತ್ತು ಮಾಡ್ತಿತ್ತು, ಇವಾಗಂದ್ರೆ ಕಾಯಿಲೆ ಗೌರಜ್ಜಿಗೂನು ಕಾಲ್ ನೋವು ಮಂಡಿ ನೋವು ಆ ಬಿ ಪಿ ಅದು ಇದು ಅಂತಿರುತ್ತೆ. ಇರ್ಲಿ ಕಂಡ್ ಬಿಡು. ಸದ್ಯ ಅಲ್ಲಿಂದ ಇಲ್ಲಿವರೆಗೂ ತಿಂಡಿ ಎತ್ಕೊಂಡ್ ಹೆಂಗ ಬಂದೈತಲ್ಲ ತೋಟದವರೆಗೂ, ಹಾ ನಿಮ್ ಪುಣ್ಯಕ್ಕೆ ಅದೇಳು.
ಅಪ್ಪ ಸಿದ್ಲಿಂಗ ಹಂಗಲ್ ಕಣಪ್ಪ, ಏನಾರ ಇರ್ಲಿ ಕೆಲ್ಸ ಮಾಡ್ತಿರ್ಬೇಕು ಮನುಷ್ಯ. ಹ್ಮ್ ಬಿ ಪಿ ಐತೆ, ಶುಗರ್ ಐತೆ, ನನಗ್ ಮಂಡಿ ನೋವು ಕಾಲ್ ನೋವು ಅಂತ ಮಂತಾವ್ ಕುತ್ಕೊಂಡ್ಬಿಟ್ರೆ ಅದ್ ಹಂಗೆ ಇನ್ನು ಜಾಸ್ತಿನೇ ಆಗ್ತಿರುತ್ ಕಡ್ಲ ಪಾಪ. ಕಾಯಿಲೆಗಳು ಇದಾವಂತ ಎದ್ರಕೊಂಡ್ ಕುತ್ಕೋಬಾರ್ದು, ಕೆಲ್ಸ ಮಾಡ್ತಿರ್ಬೇಕು ನಾವು. ಮಂತಾವ್ ಕುತ್ಕೊಳ ಅಷ್ಟು ಏನೋ ಒಂಥರ ಮನುಷ್ಯಂಗೆ ಕೈ ಕಾಲೆಲ್ಲ ಇಟ್ಕೊಳಂಗ್ ಆಗ್ಬಿಡುತ್ ಕಣ ನನಗೆ. ಅದಕ್ಕತ್ಲಾಗೆ ನಾನು ಕುತ್ಕೊಳಲ್ಲ ಕಂಡ ಪಾಪ. ಅದೆಷ್ಟಾರು ಕಷ್ಟ ಆಗ್ಲಿ, ನಿಧಾನಕಾರ ಆಗ್ಲಿ ನಡ್ಕೊಂಡೇ ಬಂದ್ಬಿಡ್ತೀನಿ ನಾನು ತೋಟತ್ತಾವ. ನನಗೂ ತೋಟತ್ತಾವ ವಾರಕ್ಕೊಂದ್ ಎರಡ್ ಮೂರ್ ಸಲ ಬರ್ಲಿಲ್ಲ ಅಂದ್ರೆ ಏನೋ ಒಂಥರ ಸಮಾಧಾನ ಇಲ್ದಂಗ ಆಗ್ಬಿಡುತ್ ಕಣ.
ಊಟ ಮಾಡ್ರ ಪಾಪ, ಹೊಟ್ಟೆ ತುಂಬಾ ಊಟ ಮಾಡ್ರ, ಹಾಕಿಸ್ಕೊಳ್ರ ಇನ್ನೊಂದೊಂಚೂರು ಹಾಕಿ ಆ ಹುಡುಗರ್ಗೆ ಹಾಕಿ ಊಟ ಮಾಡ್ತಾರೆ. ಆ ಹುಡುಗ ಸ್ಕೂಲಿಗೆ ಹೋದ್ನೇನೆ? ಯಾಕ ಆಟ ಮಾಡ್ಕೊಂಡ್ ಬೇರೆ ಕುಂತಿದ್ದ, ಸುಮ್ನೆ ಹೋದ್ನಾ ಸ್ಕೂಲಿಗೆ?
ಹ್ಮ್ ಪೆನ್ ತಗೋಬೇಕಣಜಿ, ನನಗ್ ದುಡ್ಡು ಕೊಡಜಿ ಅಂತ ಆಟ ಮಾಡ್ತಿದ್ದವು. ಪೆನ್ ನೋಡಿದ್ರೆ ನಿನ್ನೆ ಏನನ್ನು ತಗೊಂಡಿದ್ದಾನೆ, ಆದ್ರೆ ಏನೋ ತಿನ್ನಕ್ಕ ಏನೋ ಅತ್ಲಾಗಿ ಅವರಮ್ಮ ಬಂದ್ ಬೈತಿತ್ತು ಅತ್ಲಾಗಿ, ನಾನೇ ಸಮಾಧಾನ ಮಾಡಿ ಅತ್ಲಾಗಿ ಒಂದ್ ಇಪ್ಪತ್ತು ರೂಪಾಯಿ ದುಡ್ಡು ಕೊಟ್ಟು ಕಳಿಸ್ತೆ ಅತ್ಲಾಗಿ. ಅವಾಗ ಹೋದ.
ಥೋ, ಏನ್ ಮಾಡೋಣ ಆ ಹುಡುಗನ್ಗೆ? ಆ ಮಾತೆತ್ತಿರ ದುಡ್ಡು ಬೇಕು ದುಡ್ಡು ಬೇಕು ಅಂತಾನಲ್ಲ, ಏನ್ ಮಾಡೋಣ? ಆ ಇವ್ನಿಗೆ ಏನ್ ಮಾಡೋದಂತಾನೆ ಒಂದು ಗೊತ್ತಾಗ್ತಿಲ್ಲಪ್ಪ ಅತ್ಲಾಗಿ. ಸುಮ್ನೆ ಮೇಷ್ಟ್ರ ತಾವ್ ಹೋಗ್ಬಿಟ್ಟು ಒಂದ್ ಮಾತು ಹೇಳ್ ಬರ್ಬೇಕಿತ್ ಕಣೆ. ಬರ್ತಾ ಬರ್ತಾ ಯಾಕ ಬಲು ತರ್ಲೆ ಕಲ್ತ್ ಬಿಟ್ಟ ಇವನು.
ಸಿದ್ಲಿಂಗಣ್ಣ, ಪಾಪಣ್ಣ, ತಿಂಡಿ ತಿಂತಿದ್ದೀರಾ? ಹಾ, ತಿಂದ್ರಿ, ಹೊಟ್ಟೆ ತುಂಬಾ ಊಟ ಮಾಡ್ರಣ ಮೊದ್ಲು. ಕಂಡ ಪಾಪ, ಊಟ ಮಾಡ್ತೀವಿ. ಕುಮಾರಣ್ಣ, ನೀನ್ ಎತ್ಲಾಗ ಹೋಗಿದ್ದೆ ಈಟೊತ್ತು? ಎಲ್ಲ ನಿಮ್ಮಪ್ಪ ತಿಂಡಿ ತಿಂದಂಗೆ ಎದ್ ಬರ್ತಿತ್ತು ಕಣಪ್ಪ, ನಮ್ಮ ಹುಡುಗ ಈಟೊತ್ತಾದ್ರೂ ಬರ್ಲಿಲ್ಲ ಅಂತ. ಎತ್ಲಾಗ ಹೋಗಿದ್ದೆ ನೀ ಈಟೊತ್ತು? ನೀರ್ ಬಿಟ್ಟು ಬರ್ತೀನಂತ ಹೋದವನು ನೀನು, ಆಸಾಮಿ ಪತ್ತೇನೇ ಇಲ್ಲ. ಆ, ಇಲ್ಲ ಕಣಣ್ಣ, ಅಲ್ಲಿ ಒಂದ್ ಪಜಿತಿ ಆಗ್ಬಿಡ್ತು ನಮ್ ತೋಟದ ಹತ್ರ. ಆ, ನಾನು ಎಲ್ಲಾ ಕಡೆನೂ ಗೇಟ್ ವಾಲು ಬಂದ್ ಮಾಡ್ಬಿಟ್ಟಿದೀನಿ. ಈ ಕಡೆ ಈ ಕಡೆ ಸೈಡಿಂದ ಗೇಟ್ ವಾಲು ಬಂದ್ ಮಾಡಿದೀನಿ, ಆ ಕಡೆ ಸೈಡ್ ನಮ್ಮ ಅಪ್ಪಯ್ಯ ಆನ್ ಮಾಡಿತಂತ ನಾನ್ ನೋಡಿ ಹೋಗ್ಬಿಟ್ಟು ಆನ್ ಮಾಡ್ಬಿಟ್ಟಿದೀನಿ. ಆ ಕಡೆದು ಬಂದಾಗ್ಬಿಟ್ಟೈತೆ. ಆ, ಅಲ್ಲಿ ಪೈಪ್ ಏನೇನೋ ಒಡೆದೋಗ್ಬಿಡ್ತು ಕಣ. ನೀರ್ ಬೇರೆ ಚೆನ್ನಾಗ್ ಬರ್ತೈತೆ, ಆ ಪ್ರೆಷರ್ಗೂ ಅದಕ್ಕೂ ಪೈಪ್ ಒಡೆದೋಗ್ಬಿಟ್ಟೈತೆ. ನಾನ್ ಇದೇನಪ್ಪ ಇದು ನೀರೇ ಬರ್ತಿಲ್ವಲ್ಲ ನೀರೇ ಬರ್ತಿಲ್ವಲ್ಲ ಅಂತ ನೋಡ್ತೀನಿ, ನೋಡಿರಲ್ಲಿ ಪೈಪ್ ಒಡೆದೋಗ್ಬಿಟ್ಟೈತೆ. ಏನ್ ಮಾಡೋದು ಹೇಳಿ ಇವಾಗ? ಆ, ಏನು ಮಾಡೋಕ್ಕಾಗಲ್ಲ, ಮೋಟ್ರ್ ಆಫ್ ಮಾಡ್ಬಿಟ್ಟು ಬಂದೆ. ಆಮ್ಯಾಕಿಂದ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಆ ಕಾಲರವೆಲ್ಲ ತಗೊಂಡೋಗ್ಬಿಟ್ಟು ಗಮ್ಮೆಲ್ಲ ಹಾಕ್ಬಿಟ್ಟು ಅಂಟಿಸಿ ರೆಡಿ ಮಾಡಿ ಬರ್ಬೇಕು.
ಅಲ್ಲ ಕಣ್ಲ ಪಾಪ, ಅಲೇ ಕುಮಾರಣ್ಣ, ಆ, ನೋಡ್ಕೊಂಡು ನೀನು ಮೋಟ್ರ್ ಆನ್ ಮಾಡ್ಬೇಕು. ಎರಡು ಗೇಟ್ ವಾಲ್ಗಳು ಆಫ್ ಆಗೈತೋ ಆನ್ ಆಗೈತೋ ಅಂತ ನೋಡ್ಕೋಬೇಕು ತಾನೇ ನೀನು. ಆ ನೋಡ್ಕೊಂಡದಲ್ಲೇ ಹೋಗ್ಬಿಟ್ಟು ನೀನು ಮೋಟ್ರ್ ಆನ್ ಮಾಡ್ಬಿಟ್ಟು ನೋಡು ಎಂತ ಎಡವಟ್ ಕೆಲಸ ಮಾಡಿಯಾ. ಆ ಆ, ಇವಾಗ ಒಂದ್ ಕೆಲಸ ಮಾಡತ್ತಾವ ಎರಡ್ ಕೆಲಸ ಮಾಡ ಮಾಡ್ಕೊಂಬಂದಿಯಲ್ಲಪ್ಪ ನೀನು.
ಹೋಗ್ಲಿ ಬಿಡದೆ, ಏನು ಮಾಡಕ್ಕಾಗಲ್ಲ. ಆ ಹುಡ್ಗನು ಇನ್ನೇನು ಮೋಟ್ರ್ ಆನ್ ಮಾಡ್ಬಿಟ್ಟತ್ಲಾಗಿ ಹೋಗ್ ಅರ್ಜೆಂಟ್ ಆಗಿ ಕೆಲ್ಸದ ಹತ್ರ ಹೋಗೋಣ ಅಂತ ಬಂದಾನೆ. ನೋಡಿದ್ರೆ ಹಿಂಗ ಆಗೈತೆ ಬಿಡು, ಹೋಗ್ಲಿ, ಏನು ಆಗಲ್ಲ. ಹ್ಮ್, ನೀನ್ ಇಂಥ ದಿವಸ ಎಷ್ಟೋ ಮಾಡಿಯ ಇಂಥವೆಲ್ಲ.
ಆ, ಹ್ಞೂ ಕಣಮ್ಮ, ನಂದೇ ತಪ್ಪತ್ಲಾಗಿ. ನಾನ್ ಅತ್ಲಾಗಿ ಅಪ್ಪಯ್ಯ ಇನ್ನೇನ್ ಗೇಟ್ ವಾಲೆಲ್ಲ ಆನ್ ಮಾಡಿರ್ತಂದ್ಕೊಂಡು ನಾನು ಸುಮ್ನಾದೆ ಅತ್ಲಾಗಿ. ನೋಡಿರಿ ಎರಡು ಆಫ್ ಆಗೈತೆ, ನೋಡ್ಕೊಳ್ಳಿಲ್ಲ ಏನಿಲ್ಲ, ಮೋಟ್ರ್ ಆನ್ ಮಾಡ್ಬಿಟ್ಟು ಹಿಂಗೆ ಎಡವಟ್ ಆಗೋಯ್ತು. ಇರ್ಲಿ ಬಿಡು, ಇನ್ನೇನ್ ಮಾಡೋಣ ಅತ್ಲಾಗಿ.